ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಿದ್ದಂತೆ ಅಶ್ವತ್ಥ ಸಸಿ ನೆಡುವ ಮೂಲಕ ಸಂಭ್ರಮಾಚರಣೆ. ಮೂರನೆಯ ಬಾರಿಗೆ ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಭಾನುವಾರ ಸಂಜೆ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಿದ್ದಂತೆ ಇತ್ತ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಿಜೆಪಿ ಕಾರ್ಯಕರ್ತರು ಪಟ್ಟಣದ ಮೂರು ಕಡೆ ಅಶ್ವತ್ಥ ಸಸಿ ನೆಟ್ಟು ಪಟ್ಟಣದ ಹಾವಳಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ವಿತರಿಸುವ ಮೂಲಕ ಸಂಭ್ರಮಾಚರಣೆ ಆಚರಿಸಿದರು. ಪಟ್ಟಣದ ಕೋರ್ಟ್ ಸರ್ಕಲ್ ಹತ್ತಿರ ಪುರಸಭೆಯ ಮಾಜಿ ಅಧ್ಯಕ್ಷೆ ಹಾಗೂ ವಾರ್ಡಿನ ಹಾಲಿ ಸದಸ್ಯನಿಯಾದ ಪೂರ್ಣಿಮಾ ಮಾ ಪಾಟೀಲ್ ಅವರು ಅಶ್ವತ್ಥ ಸಸಿ ಗಿಡವನ್ನು ಹಚ್ಚಿ ನೀರು ಹಾಕುವ ಮುಖಾಂತರ ಸಂಭ್ರಮ ಪಟ್ಟರು. ಸಂಭ್ರಮಾಚರಣೆ ಕುರಿತು ಮಾತನಾಡಿದ ಮಂಡಲ ಅಧ್ಯಕ್ಷರಾದ ಸುನೀಲ್ ಮಾಂತ ಶೆಟ್ಟರ್, ನಗರ ಘಟಕದ ಅಧ್ಯಕ್ಷ ನವೀನ್ ಬೆಳ್ಳಟ್ಟಿ, ಸೋಮಣ್ಣ ಉಪನಾಳ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅನಿಲ್ ಮುಳುಗುಂದ್, ಬಸವರಾಜ್ ಚಕ್ರಸಾಲಿ, ಮಂಜುನಾಥ್ ಗುರುವರ್, ಸೋಮೇಶ್ ಉಪನಾಳ್, ದುಂಡೇಶ್ ಕೊಟಗಿ, ಗಂಗಾಧರ್ ಮೆಣಸಿನಕಾಯಿ, ಗಿರೀಶ್ ಚೌರಡ್ಡಿ, ವಿನಯ್ ಪಾಟೀಲ್, ಶಕ್ತಿ ಕತ್ತಿ, ವಿಜಯ್ ಕುಂಬಾರ್, ಉಮೇಶ್ ಪಾಟೀಲ್, ಹಾಲಪ್ಪ ಸೂರಣಗಿ, ಮಂಜಯ್ಯ ಕಲ್ಕೇರಿ ಮಠ್, ರಾಜಶೇಖರ್ ಶಿಗ್ಲಿ ಮಠ್, ರಾಮು, ಸಂತೋಷ್ ಜಾವೂರ್, ಫಕ್ಕೀರೇಶ್ ಅಣ್ಣಿಗೇರಿ, ರಾಮು ನಾಯಕ್ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನೀವು ನೋಡ್ತಾ ಇದ್ದೀರಾ star of Lakshmeshwar news first. ನಾನು ಮೆಹಬೂಬ್.